ಕರ್ನಾಟಕಕ್ಕೆ ಎಲ್ಲ ಕರ್ನಾಟಕ ಜನತೆ ಪರವಾಗಿ ಅಭಿನಯಿಸ್ತೇವೆ ಅದಕ್ಕೆ ನಾವು ಪ್ರಿ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೇಕಲ್ಲ ಉತ್ಸಾಹದಿಂದ ಇರ್ತಾರೆ ಯುವಕರು ಬಹಳ ಜನ ಬರ್ತಾರೆ ಅದನ್ನು ಕಂಟ್ರೋಲ್ ಮಾಡೋರು ಯಾರು ಮಾಡ್ತಾರೆ ಮಾಡಿ ಪೊಲೀಸೇ ಮಾಡಬೇಕಲ್ಲ ನಮ್ಮ ಕರ್ನಾಟಕಕ್ಕೆ ಆರ್ ಸಿ ಬಿ ಯುವಕರು ಗೌರವನ ತಂದಿದ್ದಾರೆ ಹೆಮ್ಮೆ ತಂದಿದ್ದಾರೆ ಾರೆ ಹೆಮ್ಮೆ ತೆಗೆದಿದ್ದಾರೆ ಪರವಾಗಿ ಅವು ಆಗಮನ ಇದೆ ಅದ್ರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಸರ್ಕಾರ ಯಾವ ರೀತಿ ಅವ್ರಿಗೆ ಗೌರವ ಸಲ್ಲಿಸ್ಬೇಕು ಅಂತ ಇನ್ನ ಮಾತುಕತೆ ಮಾಡ್ತಾ ಇದ್ದೀವಿ ಸದ್ಯದಲ್ಲೇ ನಮಗೆ ತಿಳಿಸ್ತೀವಿ ಸರ್ಕಾರದಿಂದ ಸನ್ಮಾನ ಕಾರ್ಯಕ್ರಮ ಅದನ್ನೇ ಹೇಳ್ತಾ ಇದ್ದೀವಿ ಇನ್ನು ಸಿ ಟೈಮಿಂಗು ಮತ್ತೊಂದು ಅವ ಎಲ್ಲಿಂದ ಮಾಡಬೇಕು ಏನು ಮಾಡಬೇಕು ಅನ್ನೋದೆಲ್ಲ ಕೂಡ ಚರ್ಚೆ ನಡೀತಾ ಇದೆ ಸೊ ನಾನಿನ್ನ ಫೈನಲ್ ಪೊಲೀಸ್ ಕಮಿಷನು ಹೋಮ್ ಮಿನಿಸ್ಟರು ಅವೆಲ್ಲ ಮಾತಾಡಬೇಕಾಗಿದೆ ಬೆಂಗಳೂರಲ್ಲಿ ಟ್ರಾಫಿಕ್ ತುಂಬ ಆಗ್ತೊಂಡು ಅವ್ರಿಗೆ ಗೌರವ ಸಿಗ್ಬೇಕು ಇದೆಲ್ಲ ಕೂಡ ಮಾಡ್ತಾ ಇದ್ವಿ ಇವತ್ತೇನೆ ಸರ್ ಸದ್ಯದಲ್ಲೇ ನಿಮಗೆ ತಿಳಿಸ್ತೀವಿ ಹಾಕೊಳ್ತಾರೆ ಅದಕ್ಕೆ ನಾವು ಪ್ರೀ ಅರೇಂಜ್ಮೆಂಟ್ ಮಾಡ್ಕೊಳ್ಬೇಕಲ್ಲ ಉತ್ಸಾಹದಿಂದ ಇರ್ತಾರೆ ಉತ್ಸಾಹ ಇರ್ತಾರೆ ಬರ್ತಾರೆ ಕಂಟ್ರೋಲ್ ಮಾಡೋರು ಯಾರು ಮಾಡ್ತಾರೆ ಪೊಲೀಸೇ ಮಾಡ್ಬೇಕಲ್ಲ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳಂತ ವ್ಯವಸ್ಥೆ ಮಾಡ್ತಾ ಇದೀವಿ ಸೊ ನಮ್ಮ ಸದ್ಯದಲ್ಲೇ ಪೊಲೀಸ್ ಕಮಿಷನರ್ ಆಗಲಿ ಹೋಮ್ ಮಿನಿಸ್ಟರ್ ಇದರ ಡೀಟೇಲ್ ಪ್ರೋಗ್ರಾಮ್ನ ಮಾಡ್ತಾರೆ ಇನ್ನೊಂದು ಸ್ವಲ್ಪ ಫೋಟೋ ಹೋಗ್ತಾ ಇದೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ